ನಮಸ್ಕಾರ ವೀಕ್ಷಕರೇ, IK ನ್ಯೂಸ್ಗೆ ಸ್ವಾಗತ. ಬಸವಕಲ್ಯಾಣ ತಾಲೂಕಿನ ನಮ್ಮ ವರದಿಗಾರ ಸುಧಾಕರ್ ಸೂರ್ಯವಂಶಿಯವರ ನೇರ ಪ್ರಸಾರ. ಬಸವಕಲ್ಯಾಣ ತಾಲೂಕಿನ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಭವನ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಹಾಗೂ ಮಹಿಳಾ ಮತ್ತು ಬಾಲ ವಿಕಾಸ ಮಂತ್ರಾಲಯ ಹಾಗೂ ಜಿಲ್ಲಾ ಪಂಚಾಯಿತಿ ಬೀದರ್ ಸಿಡಿಪಿಓ ಅವರ ನೇತೃತ್ವದಲ್ಲಿ ಬಸವಕಲ್ಯಾಣದಲ್ಲಿ ಬಾಲಮೇಳ ಕಾರ್ಯಕ್ರಮವನ್ನು ಆಯೋಜಿಸಿದರು. ಬಸವಕಲ್ಯಾಣ ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಬಸವಕಲ್ಯಾಣ ನಗರಸಭೆಯ ಮಾಜಿ ಉಪಾಧ್ಯಕ್ಷ ರವಿ ಗಾಯಕ್ವಾಡ್ ಮತ್ತು ಸಿಡಿಪಿಒ ಗೌತಮ್ ಸಿಂಧೆ ಮತ್ತು ಎಸಿಡಿಪಿಒ ಮತ್ತು ಎಲ್ಲ ಮೇಲ್ವಿಚಾರಕರು ಮತ್ತು ಎಲ್ಲ ಬಸವಕಲ್ಯಾಣ ನಗರದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಎಲ್ಲ ಮಕ್ಕಳ ಪಾಲಕರು ಬಹಳ ಉತ್ಸಾಹದಿಂದ ಈ ಬಾಲಮೇಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅದೇ ರೀತಿಯಾಗಿ ಮಲ್ಲಮ್ಮ ಬಿರಾದಾರ್ ಅವರಿಗೂ ಕೂಡ ಶಿವಾಜಿನಗರ ಲಯನ್ ಮಗು. ಶ್ರೀಮತಿ ಶ್ರೀದೇವಿ ಬಿರಾದಾರ್ ಅವರಿಗೂ ಕೂಡ ಹೂಗುಚ್ಛ ಕೊಟ್ಟು ಸನ್ಮಾನ ಮಾಡಬೇಕೆಂದು ಕೋರುತ್ತೇನೆ. ಸನ್ಮಾನ ಮಾಡಬೇಕೆಂದು ಕೋರುತ್ತೇನೆ. ಅದೇ ರೀತಿಯಾಗಿ ರೇಖಾ ಆಪರೇಟರ್ ಅವರಿಗೂ ಕೂಡ ಹೂಗುಚ್ಛ ಕೊಟ್ಟು ಸನ್ಮಾನ ಮಾಡಬೇಕೆಂದು ಕೋರುತ್ತೇನೆ.
ಮೇಡಮ್, ಇಲ್ಲಿ ನೋಡ್ರಿ. ಆಯ್ತು.
सभी हमारे BK9 News live media channel, सभी हमारे IK News, KJ News India से लाइव रहे। जैसे कि कर्नाटक सरकार के आदेश, जिला पंचायत के आदेश के प्रकार बसव कल्याण के शिशु अभिवृद्धि अधिकारी जो सीडीपीओ जी है, अपना काम अच्छे तरीके से कर रहे हैं। वो अभी हमारे BK9 News, IK News Kannada, KJ News से लाइव रहे। देखते रहिए BK9 News, IK News Kannada, हर कदम हर वक्त आपके साथ। सर, हमारे चैनल में मैं स्वागत करता हूं आपका।
नमस्ते।
तो जैसे कि कर्नाटक सरकार के आदेश के प्रकार, जिला पंचायत के आदेश के प्रकार जो आपने ये शिशु अभिवृद्धि अधिकारी है, आप ये अच्छा तरीके से डेवलपमेंट का काम कर रहे हैं, तो विशेष करके आपका मैसेज क्या रहेगा?
आज इस कार्यक्रम के द्वारा मैं बसवकल्याण नगर के सभी माता और भाइयों को इस कार्यक्रम के द्वारा एक मैसेज देना चाहता हूँ।
समग्र शिशु अभिवृद्धि योजने इसके व्याप्ति में आंगनवाड़ी केंद्र पूरे नगर में 63 आंगनवाड़ी चलते हैं। तो मैं माताओं, बच्चों के माता और पिताओं को एक गुजारिश करना चाहता हूँ कि आपके बच्चों को हमारे आंगनवाड़ी को भेजिए, क्योंकि सरकार के द्वारा बहुत कुछ योजनाएं मिलती है। तो हमारे आंगनवाड़ी के बच्चों को हम हेल्थ चेकअप भी करते हैं, शाला पूर्व शिक्षण, इसके द्वारा बच्चों का जो संतुलन, मानसिक संतुलन है, उसको एक सुदृढ़ बनाने में हमारे सुपरवाइज़र, ACDPO, anganwadi कार्यकर्ता और आंगनवाड़ी सहायिका का बहुत ही एक महत्वपूर्ण रोल है। इस पूरे जनता को, यानी कि बसवकल्याण के, यानी कि माताओं, उनके पिताओं को, बच्चों के मैं कहना चाहता हूँ कि आपके बच्चों को आंगनवाड़ी को भेजें, ऐसा मैं और एक बार मैं उनको अनुरोध करता हूँ। ತಮ್ಮೆಲ್ಲರಿಗೂ ನಮಸ್ಕಾರ. ಇಂದು ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಹಾಗೂ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಬಸವಕಲ್ಯಾಣ ನಗರದಲ್ಲಿ ಮಕ್ಕಳ ಬಾಲಮೇಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖಾಂತರ ಬಸವಕಲ್ಯಾಣ ನಗರದ ಎಲ್ಲ ಮಕ್ಕಳ ತಾಯಿ ಮತ್ತು ಒಂದು ಪೋಷಕರಿಗೆ ನಾನು ಕೋರಿಕೆ ಕೋರುತ್ತೇನೆ, ನಿಮ್ಮ ಮಕ್ಕಳಿಗೆ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಕಳಿಸಬೇಕು. ಏಕೆಂದರೆ ಮಕ್ಕಳಿಗೆ ಆಟ, ಊಟ ಮತ್ತು ಪಾಠ ಒಂದು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕಲಿಸ್ತಾರೆ. ಅದರಿಂದ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಮುಖಾಂತರ ತುಂಬ ತುಂಬ ಧನ್ಯವಾದಗಳು ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರಲ್ಲಿ ಈ ಮೂಲಕ ಕೇಳ್ತಾ ಇದ್ದೇನೆ.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಹಾಗೂ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಬಸವಕಲ್ಯಾಣ ನಗರದಲ್ಲಿ ಮಕ್ಕಳ ಬಾಲಮೇಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖಾಂತರ ಬಸವಕಲ್ಯಾಣ ನಗರದ ಎಲ್ಲ ಮಕ್ಕಳ ತಾಯಿ ಮತ್ತು ಒಂದು ಪೋಷಕರಿಗೆ ನಾನು ಕೋರಿಕೆ ಕೋರುತ್ತೇನೆ, ನಿಮ್ಮ ಮಕ್ಕಳಿಗೆ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಕಳಿಸಬೇಕು. ಏಕೆಂದರೆ ಮಕ್ಕಳಿಗೆ ಆಟ, ಊಟ ಮತ್ತು ಪಾಠ ಒಂದು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕಲಿಸ್ತಾರೆ. ಅದರಿಂದ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಮುಖಾಂತರ ತುಂಬ ತುಂಬ ಧನ್ಯವಾದಗಳು ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Sir, sir.
Next.
Okay sir.